ಸರ್, ಏನಿಲ್ಲ, ನಾನು ಪೇಮೆಂಟ್ ಚೆಕ್ಕು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದಿರಲ್ಲ ಸರ್. ಇಲ್ಲ ಸರ್. ಸರ್, ನಿಮ್ಮ ಥರ ಜನನೇ ಪೇಮೆಂಟೆಲ್ಲ ಡಿಲೇ ಮಾಡಿದರೆ ನಮ್ಮ ಥರ ಜನ ಎಲ್ಲ ಏನು ಮಾಡೋದು ಸರ್? ಈ ತಿಂಗಳ ನನಗೆ ತುಂಬ ಟೈಟಾಗಿದೆ ಸರ್. ಆ ಪೆಂಡಿಂಗ್ ಚೆಕ್ನ ಸ್ವಲ್ಪ ಕ್ಲಿಯರ್ ಮಾಡಿಬಿಡಿ ಸರ್. ಎಲ್ರಿಗೂ ಸ್ಯಾಲ್ರಿ ಕೊಡ್ಬೇಕು ಸರ್. ಲೇಟಾಗಿ ಕೊಟ್ಟರೆ ಚೆನ್ನಾಗಿರಲ್ಲ. ಸ್ಯಾಲ್ರಿ ಫಸ್ಟ್ ವೀಕ್ ಕೊಡಬೇಕು ಸರ್. ಇವತ್ತು ಹೇಗಾದರೂ ಮುಗಿಸಿ ಸರ್. ಆದಷ್ಟು ಬೇಗ ಕ್ಲಿಯರ್ ಮಾಡಿ ಸರ್. ಹಾಂ
ಸರ್.
ಹಾಂ, ಓಕೆ ಸರ್. ಸರ್, ನಾನು ಮತ್ತೆ ಫೋನ್ ಮಾಡ್ತೀನಿ. ಯಾರ್ರೀ ನೀವು?
ಸರ್, ನಿಮ್ಮ ಹತ್ರ ಏನಾದರೂ ಕೆಲಸ ಇದ್ದರೆ ಕೊಡ್ತೀರಾ ಸರ್? ಯಾವ ಕೆಲಸನೂ ಸಿಗದೆ ತುಂಬ ಕಷ್ಟದಲ್ಲಿದ್ದೀನಿ ಸರ್. ಯಾವ ಕೆಲಸ ಇದ್ದರೂ ಮಾಡ್ತೀನಿ ಸರ್.
ಅದಿರಲಿ, ನಿನಗೇನು ಕೆಲಸ ಮಾಡೋಕ್ಕೆ ಬರುತ್ತೆ?
ನಾನು ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ ಸರ್. ಅದ್ರ ಜೊತೆ ಮನೆ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀನಿ ಸರ್. ಇಲ್ಲಾಂದರೆ ತೋಟದಲ್ಲಿ ಏನಾದರೂ ಕೆಲಸ ಇದ್ದರೆ ಹೇಳಿ ಸರ್, ನಾನು ಮಾಡ್ತೀನಿ.
ನಮ್ಮ ಮನೇಲಿ ಗಾರ್ಡನ್ ಏನೂ ಇಲ್ಲ, ಆದರೆ ಬೇರೆ ಕೆಲಸಕ್ಕೆಲ್ಲ ನಮಗೆ ಜನ ಬೇಕಾಗುತ್ತೆ.
ಹಾಂ
ಹಾಗಾದರೆ ನಾಳೆಯಿಂದನೇ ಕೆಲಸಕ್ಕೆ ಬಂದ್ಬಿಡ್ತೀಯಾ?
ಹಾಂ, ಬಂದ್ಬಿಡ್ತೀನಿ ಸರ್.
ಸರಿ, ನೀನು ಒಳಗೆ ಬಾ, ಮೇಡಮ್ಗೆ ಇಂಟ್ರಡ್ಯೂಸ್ ಮಾಡಿಸ್ತೀನಿ.
ಹ್ಞೂ, ಓಕೆ ಸರ್.
ನಿಶಾ, ನಿಶಾ,
ಇಲ್ಲಿ ಬಂದೆ ರೀ.
ಎಲ್ಲಿದೆಯಾ?
ಬರ್ತೀನ್ರಿ, ಇರ್ರಿ. ಯಾಕ್ರಿ ಕರೆದ್ರಿ? ಯಾರಿವ್ರು?
ಇವನನ್ನ ನಮ್ಮ ಮನೆ ಕೆಲಸ ಎಲ್ಲ ಮಾಡೋಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವನು ಮನೆ ಕೆಲಸ, ಅಡಿಗೆ ಎಲ್ಲನೂ ಮಾಡ್ತಾನಂತೆ.
ಓಹೋ.
ಹೇಗಾದರೂ ನಮ್ಮ ಮನೆ ಕೆಲಸಕ್ಕೆ ಒಬ್ಬ ಆಳು ಬೇಕಾಗತ್ತಲ್ವಾ?
ಹ್ಮ್.
ನಿನಗೂ ಮನೆ ಕೆಲಸಕ್ಕೆ ಯಾರಾದರೂ ಬೇಕಲ್ವಾ? ಅದಕ್ಕೆ ಸೇರಿಸ್ಕೊಂಡೆ. ನಿನ್ನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಕರ್ಕೊಂಬಂದೆ.
ಏನಂದ್ರೆ ಗಂಡಸ್ರು ಹೇಗೆ ರೀ ಮನೆ ಕೆಲ್ಸ ಅಡಿಗೆ ಎಲ್ಲ ಮಾಡಕ್ಕಾಗತ್ತೆ? ಅದೆಲ್ಲ ಲೇಡೀಸಿಂದನೇ ಮಾಡಕ್ಕಾಗೋದು.
ಏಯ್, ಏನು ಈ ಥರ ಎಲ್ಲ ಹೇಳ್ತಾ ಇದೀಯಾ? ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ, ದೊಡ್ಡ ದೊಡ್ಡ ಮನೆಯಲ್ಲಿ ಗಂಡಸರೇ ಅಲ್ವಾ ಕೆಲಸ ಮಾಡೋದು? ಅದಕ್ಕೆ ನಮ್ಮ ಮನೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ದೀನಿ.
ಶೋ, ಗಂಡಸ್ರು ಸರ್ಯಾಗ್ ಅಡಿಗೆನೇ ಮಾಡಲ್ಲ ರೀ.
ಏನಯ್ಯ ಹೇಳು, ಚೆನ್ನಾಗಿ ಅಡುಗೆ ಮಾಡ್ತೀಯಾ?
ಮೇಡಮ್, ನಾನೊಂದು ಸಾಹುಕಾರ ಕುಟುಂಬದಲ್ಲೇ 7-8 ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀನಿ ಮೇಡಮ್. ಅವ್ರು ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸಡನ್ನಾಗಿ ನನ್ನ ಹೆಂಡ್ತಿಗೆ ಮೈಗೆ ಹುಷಾರಿಲ್ದಂಗೆ ಆಗೋಯ್ತು. ಆದ್ದರಿಂದ ನಾನಲ್ಲಿ ಸರಿಯಾಗಿ ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ. ಅದರಿಂದ ಅವ್ರು ನನ್ನ ನಿಲ್ಲಿಸ್ಬಿಟ್ರು. ಬೇರೆ ಕೆಲಸ ಯಾವುದೂ ಸಿಗ್ದಿರ ತುಂಬ ಕಷ್ಟದಲ್ಲಿದ್ದೀನಿ ಮೇಡಮ್. ಊಟಕ್ಕೆ ಕೂಡ ತುಂಬ ಕಷ್ಟ ಬೀಳ್ತಿದ್ದೀವಿ ಮೇಡಮ್. ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ, ನನಗೆ ಈ ಕೆಲಸ ಕೊಡಿ ಮೇಡಮ್.
ಓ ಹಾಗಾ? ಹಾಗಾದ್ರೆ ಸರಿ. ನಾವಿಬ್ರೂ ಬೆಳಗ್ಗೆ ಆಫೀಸಿಗ್ ಹೊರ್ಟೋದ್ರೆ ತಿರ್ಗಾ ಬರಕ್ಕೆ ಈವ್ನಿಂಗ್ ಆಗೋಗತ್ತೆ. ಅದೇ ಇವ್ರ್ ಮನೇಲೇ ಇದ್ದು ಎಲ್ಲ ಕೆಲ್ಸ ನೋಡ್ಕೊತೀನಿ ಅಂತಾರಲ, ಹೇಗ್ ಮಾಡ್ತಾರೋ ನೋಡಣ.
ಸರಿ, ಹಾಗಾದರೆ ನಾಳೆಯಿಂದ ಕೆಲಸಕ್ಕೆ ಬಂದ್ಬಿಡು.
ಹಾಂ
ನಿನಗೆ ತಿಂಗಳ ತಿಂಗಳ 15,000 ಸಂಬಳ, ಓಕೆ ತಾನೇ?
ಹಾಂ, ಓಕೆ ಸರ್.
ಸರಿ, ಹಾಗಾದರೆ ಹೋಗಿ ನಾಳೆ ಬಾ.
ಸರಿ ಸರ್, ತುಂಬ ಧನ್ಯವಾದ.
ಏಯ್,
ಧನ್ಯವಾದ ಮ್ಯಾಮ್.
ಹ್ಮ್.
ಪರವಾಗಿಲ್ಲ ಬಿಡು.
ಹ್ಞೂ.
ಇರು, ನಾನು ಬಾಗ್ಲಾಕಿ ಬರ್ತೀನಿ.
ಹ್ಮ್.
ಬಾ.
ಆ.
ನಿಶಾ,
ಆ.
ಓಯ್ ನಿಶಾ,
ಇರಿ, ಒಂದ್ 2 ನಿಮಿಷದಲ್ ಬಂದ್ಬಿಡ್ತೀನಿ.
ಎಷ್ಟೊತ್ತೇ? ಇದೇ 1 ಗಂಟೆಯಿಂದ ಹೇಳ್ತಾ ಇದೀಯಾ. ಅಲ್ಲಿ ಮದುವೆನೇ ಮುಗೀತು ಅನ್ಸುತ್ತೆ, ಬೇಗ ಹೊರಗೆ ಬಾ.
ಇರಿ, ಬಂದೆ.
ಹಾಂ.
<laughs> ಹ್ಮ್. <laughs> ಹ್ಮ್.
ಏಯ್, ಎಷ್ಟು ಚಂದವಾಗಿ ಕಾಣಿಸ್ತಾ ಇದೀಯಾ, ನೋಡಕ್ಕೆ ಶಿಲೆ ಥರ ಇದೆಯಾ.
ಮ್ಹೂಂ. <laughs>
ಸರಿ ಹೋಗೋಣವಾ?
ಹ್ಮ್. ಆ!
ಏಯ್, ಒಳಗಡೆ ನೀನೇನ್ ಮಾಡ್ತಾ ಇದೀಯಾ?
ಅಯ್ಯಯ್ಯೋ!
ಇವನ್ ಒಳಗಡೆ ಇದ್ದಿದ್ ನೀನ್ ನೋಡ್ಲೇ ಇಲ್ವಾ?
ಇಲ್ರಿ, ನಾನ್ ನೋಡೇ ಇಲ್ಲ. ಹಾಂ.
ಸರ್, ಒಳಗಡೆ ಇರೋ ಮಿರರು ಗಲೀಜಾಗಿತ್ತು, ಅದೇ ಒರೆಸ್ತಾ ಇದ್ದೆ.
ಒಳಗಡೆ ಲೈಟಿನ್ ಬೆಳಕು ತುಂಬಾ ಡಿಮ್ ಆಗಿತ್ತು ರೀ. ಅದೇ ಏನೂ ಕಾಣಿಸ್ಲಿಲ್ಲ. ಇವ್ರು ಇರೋದು ಗೊತ್ತಿಲ್ದೇ ಡ್ರೆಸ್ ಚೇಂಜೆಲ್ಲ ಮಾಡ್ಬಿಟ್ನೇ.
ಹಾಂ
ಹಾಂ.
ಸರ್, ಮೇಡಮ್ ಡ್ರೆಸ್ ಚೇಂಜ್ ಮಾಡ್ತಿದ್ದಿದ್ದಲ್ಲ, ನಾನು ನೋಡಿಲ್ಲ ಸರ್. ನನ್ನ ನಂಬಿ, ನಿಮ್ಮ ಮೇಲೆ ಸತ್ಯ ಇಟ್ಟು ಹೇಳ್ತೀನಿ, ನನ್ನ ಸಂದೇಹ ಪಡಬೇಡಿ, ನಾನು ಹೇಳ್ತಾ ಇರೋದು ನಿಜ.
ಶ್ಯೋ!
ಮೇಡಮ್ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಿದ್ದು ನಾನು ನೋಡಿಲ್ಲ ಸರ್.
ಏಚಿ ಬಾಯ್ ಮುಚ್ಚು, ಹೊರಗಡೆ ಹೋಗಿ ಕೆಲಸ ನೋಡು.
ಹ್ಮ್.
ಎಲ್ಲಿಂದ ಬಂದು ನನ್ನ ತಲೆ ತಿಂತಾ ಇದೀಯಾ?
ಸರಿ ಸರ್.
ಹ್ಮ್.
ಏನೇ ನಿನ್ನಿಂದ ನೋಡಕ್ಕಾಗಲ್ವಾ?
ಏನಂದ್ರೆ ಒಳಗ್ ಕತ್ಲೆ ಆಗಿತ್ತು ರೀ.
ಸರಿ ಬಾ.
ಹ್ಮ್.